ಸುದ್ದಿಗೋಷ್ಠಿ ವೇಳೆ ಆಕ್ಷೇಪಾರ್ಹ ಪದ ಬಳಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಆಕ್ಷೇಪಾರ್ಹ ಪದ ಬಳಕೆ ಹಿನ್ನೆಲೆಯಲ್ಲಿ ಕ್ಷಮೆಯನ್ನ ಯಾಚಿಸಿದ್ದಾರೆ ನಟ ಕರಿಸುಬ್ಬು. ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾದ ಸುದ್ದಿಗೋಷ್ಠಿಯಲ್ಲಿ ಸುದ್ದಿಗೋಷ್ಠಿ ವೇಳೆಯೇ ಹೇಳಿಕೆಯನ್ನ ನಟ ಕರಿಸುಬ್ಬು ಅವರು ಕೊಟ್ಟಿದ್ರು. ತಪ್ಪಾಗಿ ಮಾತನಾಡಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ ಅಂತೇಳಿ ಕರಿಸುಬ್ಬು ಅವರು ಕೇಳ್ಕೊಂಡಿದ್ದಾರೆ. ಇತ್ತೀಚೆಗಷ್ಟೇ ತೆರೆಕಂಡಂತ ಸಿನಿಮಾ ಕುಲದಲ್ಲಿ ಕೀಳ್ಯಾವುದು, ಈ ಚಿತ್ರದ ಬಗ್ಗೆ ಸುದ್ದಿಗೋಷ್ಠಿಯನ್ನು ನಡೆಸಿದಂಥ ಸಂದರ್ಭದಲ್ಲಿ ನಟ ಕರಿಸುಬ್ಬು ಅವರು ಬಳಸಿದಂಥ ಪದ ಆಕ್ಷೇಪಾರ್ಹವಾಗಿತ್ತು ಎನ್ನುವುದಾಗಿ ಒಂದಷ್ಟು ಆರೋಪಗಳು ಕೇಳಿ ಬಂದಿತ್ತು. ಈ ಸಂಬಂಧ ಅವರೇ ಮಾತನಾಡಿದ್ದಾರೆ, ಕ್ಷಮೆ ಯಾಚಿಸಿದ್ದಾರೆ.
ಇದೇ ವೀರೇಶ್ ಚಿತ್ರಮಂದಿರದಲ್ಲಿ ಕುಲದಲ್ಲಿ ಕೀಳ್ಯಾವುದು ಚಿತ್ರದ ಪ್ರಮೋಷನ್ ಬಗ್ಗೆ ಒಂದು ನಿರ್ಮಾಪಕರಾದ ಸಂತೋಷ್ ಅವರು ಮತ್ತು ನಿರ್ದೇಶಕರಾದ ರಾಮನಾರಾಯಣ್ ಮತ್ತು ಇನ್ನೊಂದು ಇಬ್ಬರು ಇಬ್ಬರು ಕಲಾವಿದರಿದ್ದರು. ಅವರ ಸಮ್ಮುಖದಲ್ಲಿ ಪ್ರೆಸ್ ಮೀಟ್ ಆಯಿತು. ಚಿತ್ರನ ಉಳಿಸ್ಕೋಬೇಕು, ಆ ನಾಯಕ ನಟ ಮಡೇನೂರು ಮನು ಅರೆಸ್ಟ್ ಆಗಿ ಮತ್ತೆ ಯಾವಾಗಲೂ ಏನು ಮಾ ಯಾವಾಗ ಮಾತಾಡಿದಾರೋ ಗೊತ್ತಿಲ್ಲ. ನಮ್ಮ ಚಿತ್ರರಂಗದ ಹಿರಿಯ ನಾಯಕ ನಟರುಗಳ ಬಗ್ಗೆ ಏನೋ ಕೆಲವು ಅವ್ಯಾಚ ಶಬ್ದಗಳು ಮಾತಾಡಿದ್ದಾರೆ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಇದಾಗಿ ನಮ್ಮ ಚಿತ್ರಕ್ಕೆ ತೊಂದರೆ ಆಗುತ್ತೆ ಅದರಿಂದ ಅಂತ ಒಂದು ಪ್ರೆಸ್ ಮೀಟ್ ಕರೆದಿದ್ರು ಇಪ್ಪತ್ತೊಂಬತ್ತನೇ ತಾರೀಕು ಸಾಯಂಕಾಲ. ನಾನು ಅವತ್ತು ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಟ್ರಾಫಿಕ್ಕಿಂದ ಸ್ವಲ್ಪ ಲೇಟಾಗಿ ಬಂದೆ. ಬಂದ ತಕ್ಷಣ ಮೈಕ್ ಕೊಟ್ಟರು. ಕೊಟ್ಟ ಮೇಲೆ ಯಾರೋ ಒಬ್ಬರು ಒಂದು ಪ್ರಶ್ನೆ ಕೇಳಿದ್ರು ನನಗೆ, ಚಿತ್ರತಂಡದಿಂದ ತಪ್ಪಾಗಿದೆ ಅನ್ನೋ ಥರ, ನೀವೇನು ಹೇಳ್ತೀರಾ ಅಂತ. ನಾನು ಹೇಳಿದೆ, ಚಿತ್ರತಂಡದಿಂದ ತಪ್ಪಾಗಿಲ್ಲ, ಚಿತ್ರತಂಡದಿಂದ ಯಾಕೆ ತಪ್ಪಾಗುತ್ತೆ, ಅದನ್ನು ವಾಪಸ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಆಗ ಮಾತಾಡ್ತಾ ಮಾತಾಡ್ತಾ ಒಂದು ಗಾದೆ ಮಾತು ಅಂದ್ಕೊಂಡು ಒಂದು ಸಮಾಜದ ಬಗ್ಗೆ ನನಗೆ ಅರಿವಿಲ್ಲದಂತೆ ಒಂದು ಮಾತನ್ನು ಬಳಸ್ಬಿಟ್ಟೆ.